ಓಂ ಅನಘಾಯ ನಮಃ.
Anagha Vastu ವೀಕ್ಷಕರಿಗೆ ನಮಸ್ಕಾರ.
ನಮ್ಮ ಪ್ರೇಮಕುಮಾರ್ ಗುರುಗಳ ಆಶೀರ್ವಾದದೊಂದಿಗೆ ನಿಮ್ಮ ಮುಂದೆ ಮತ್ತೊಂದು ವಿಡಿಯೋವನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ.
ಇವತ್ತಿನ ವಿಡಿಯೋ ವಿಚಾರ ಏನಂತಂದರೆ, ಹೆಚ್ಚಾನು ಹೆಚ್ಚು ಜನಗಳು ನಾರ್ತ್ ಈಸ್ಟ್ ಈ ಭಾಗದಲ್ಲಿ, ಅಂದರೆ ಈಶಾನ್ಯ ಭಾಗದಲ್ಲಿ ದೇವರ ಮನೆಯನ್ನು ಮಾಡ್ಕೋತಾ ಇದ್ದಾರೆ. ಈಶಾನ್ಯ ಮೂಲೆಯಲ್ಲಿ ದೇವರ ಮನೆ ಬಂದಾಗ ಅಲ್ಲಿ ಭಾರ ಆಯಿತು. ಭಾರ ಎಲ್ಲಿ ಆಯಿತು? ಶಿವನ ತಲೆ ಮೇಲೆ. ಶಿವ ಇರುವಂಥ ಜಾಗ ಈಶಾನ್ಯ ಅಂತಂದರೆ ಜಲತತ್ವ. ಅಲ್ಲಿ ನಾವು ಭಾರವನ್ನು ಹಾಕೋದಕ್ಕೆ ಬರೋದಿಲ್ಲ, ಹಗುರವಾಗಿರಬೇಕು. ಈಶಾನ್ಯ ಎಷ್ಟು ಹಗುರವಾಗಿರುತ್ತೋ ಅಷ್ಟು ಒಳ್ಳೆಯದು. ಆದರೆ ನಾವೇನು ಮಾಡಿದ್ದೀವಿ, ಈಶಾನ್ಯದಲ್ಲಿ ದೇವರ ಮನೆಯನ್ನು ಮಾಡಿ ಅಲ್ಲಿ ಭಾರವನ್ನು ಹಾಕ್ತೀವಿ, ಅಲ್ಲಿ ದೀಪವನ್ನು ಉರಿಸ್ತೀವಿ. ಆವಾಗ ಶಿವ ಏನು, ಶಿವನಿಗೆ ಕೋಪ ಬರದೇ ಇರುತ್ತಾ? ರುದ್ರ ತಾಂಡವ ಮಾಡ್ತಾನೆ. ಇವೆಲ್ಲ ವಿಚಾರಗಳಿರುತ್ತೆ. ಹಾಗಾಗಿ ಈಶಾನ್ಯದ ಬಗ್ಗೆ ಆದಷ್ಟು ಮುತುವರ್ಜಿ ವಹಿಸಿ ಅಂತ ಹೇಳ್ತೀನಿ. ಇದರ ಪರಿಣಾಮ ಏನಾಗುತ್ತೆ ಅಂತಂದರೆ, ನಿಮ್ಮ ಮನೆಯ ಮೊದಲನೇ ಸಂತಾನ, ಅದು ಗಂಡಿರಲಿ ಅಥವಾ ಹೆಣ್ಣಿರಲಿ, ಅವರ ಮೇಲೆ ಬಹಳ ದೊಡ್ಡ ಪ್ರಭಾವವನ್ನು ಬೀರುತ್ತೆ. ಯಾವ ರೀತಿಯಾಗಿ ಅಂತಂದರೆ, ಅವರು ಮದುವೆಯಾಗಿ ಏನು ಮದುವೆಯ ನಂತರದ ಜೀವನ ಏನಿದೆ ಅದರ ಮೇಲೆ ತುಂಬ ಪರಿಣಾಮವನ್ನು ಬೀರುವಂಥದ್ದು. ಈಶಾನ್ಯವನ್ನು ನೀವು ದೇವರ ಮನೆ ಕಟ್ತೀರಾ, ದೇವರ ಮೂಲೆ ಹೌದು, ಆದರೆ ಈಶಾನ್ಯವನ್ನು ನೀವು ಆ ರೂಮನ್ನು ಕಟ್ಟಿ ಬ್ಲಾಕ್ ಮಾಡಿಬಿಟ್ರಿ. ಯಾವಾಗ ಈಶಾನ್ಯ ಬ್ಲಾಕ್ ಆಯಿತೋ ಅಲ್ಲಿ ಅದರ ಒಂದು ದುಷ್ಪರಿಣಾಮವನ್ನು ನೀವು ಅನುಭವಿಸಬೇಕು. ಅನುಭವಿಸೋಕ್ಕೆ ತಯಾರಿದ್ದರೆ ಮಾತ್ರ ಈಶಾನ್ಯದಲ್ಲಿ ದೇವರ ಮನೆ ಇಟ್ಕೊಳ್ಳಿ. ಆ ಭಾಗದಲ್ಲಿ ದೇವರ ಮನೆ ಬಂದುಬಿಟ್ರೆ ನಿಮ್ಮ ಮನೆಯ ಮೊದಲನೇ ಸಂತಾನ, ಅದು ಗಂಡಿರಲಿ ಅಥವಾ ಹೆಣ್ಣಿರಲಿ, ಅವನಿಗೆ ಮದುವೆ ಮಾಡಿದ್ರಿ ಅಂದರೆ ಅವನು ಫ್ಯಾಮಿಲಿ ಪ್ರಾಬ್ಲಮ್ ಅನುಭವಿಸಲೇಬೇಕಾಗತ್ತೆ. ಮದುವೆ ಡಿವೋರ್ಸ್ ತನಕ ಹೋಗುತ್ತೆ. ಈ ಒಂದು ಸಂದರ್ಭ ಎದುರಿಸಲೇಬೇಕಾಗಿ ಬರುತ್ತೆ. ಇಂಥವು ಸಾವಿರಾರು ಉದಾಹರಣೆಗಳನ್ನು ನಾವು ಗುರುಗಳೊಟ್ಟಿಗೂ ನೋಡಲಾಗಿದೆ, ಗುರುಗಳು ಸಹ ನಮಗೆ ತಿಳಿಸಿದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈಶಾನ್ಯದಲ್ಲಿ ದೇವರ ಮನೆ ಇದ್ದರೆ ಎಚ್ಚರಿಕೆ ವಹಿಸಿ. ಮತ್ತು ಬರೀ ಈಶಾನ್ಯದಲ್ಲಿ ದೇವರ ಮನೆ ಒಂದೇ ಬಂದರೆ ಅಷ್ಟೇ ಅಲ್ಲದೆ, ಅದೇ ಸಂದರ್ಭದಲ್ಲಿ ಇನ್ನೊಂದು ಅಂದರೆ ನೈಋತ್ಯ ಮೂಲೆಯಲ್ಲೂ ದೋಷ ಏನಾದ್ರು ತೋರ್ಪಡಿಸಿದ್ರೆ, ಈಗ ನೀವು ಬರೀ ಒಂದು ಜಾತಕವನ್ನು ನೋಡಿ ಪಿತೃದೋಷವನ್ನು ಸಿಕ್ಬಿಡುತ್ತೆ ಅಂತ ತಿಳ್ಕೊಳಕ್ಕೆ ಹೋಗಬೇಡಿ. ಜಾತಕಕ್ಕಿಂತ ಬಲವಾಗಿ ಮನೆ ಹೇಳುತ್ತೆ ಪಿತೃದೋಷ ಅಂದರೆ ಏನು ಅಂತ. ಆ ಪಿತೃದೋಷ ಆ್ಯಕ್ಟಿವ್ ಆಗಿದ್ದಾಗ ಮನೆಯಲ್ಲಿ ಹಿರಿಯರ ಮಾತನ್ನು ಮಕ್ಕಳು ಕೇಳಲ್ಲ, ಮಕ್ಕಳ ಮಾತನ್ನು ಹಿರಿಯರು ಕೇಳಲ್ಲ. ಈ ರೀತಿಯಾದ ಒಂದು ಸಂದರ್ಭವನ್ನು ಎದುರಿಸಬೇಕಾಗತ್ತೆ. ಹಾಗಾಗಿ ಈಶಾನ್ಯದಲ್ಲಿ ಯಾವುದೇ ಕಾರಣಕ್ಕೂ ದೇವರ ಮನೆಯನ್ನು ಮಾಡಬಾರದು, ನಿಷಿದ್ಧ.
ಈಗ ಕೆಲವೊಂದು ನಾವು ಮನೆಗಳನ್ನು ನೋಡ್ತೀವಿ, ಅದು ಓನರ್ದು ಎಕ್ಸ್ಪೆಕ್ಟೇಷನ್ ಇರುತ್ತೆ ಈ ಥರ ಬೇಕು ಅಂತ. ಏನು ಮಾಡ್ತಾರೆ, ಸೂರ್ಯನ ಬಿಸಿಲು ಮತ್ತು ಮಳೆಯ ನೀರು ದೇವ್ರ ಮನೆಯಲ್ಲಿ ಬೀಳಲಿ ಅಂತ ಎಷ್ಟೋ ಜನ ಅದನ್ನು ಓಪನ್ ಮಾಡಿಸ್ಕೊಂಡವ್ರು ಇದ್ದಾರೆ. ಆ ರೀತಿಯಾಗಿ ಯಾವತ್ತೂ ಮಾಡೋ ಹಾಗಿಲ್ಲ. ಇವತ್ತಿನ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ. ನಮಸ್ಕಾರ.